ಮಕ್ಕಳಾಗದೇ ಇರ್ತಕ್ಕಂಥವ್ರು ಆಗಿರ್ಬೋದು ಮತ್ತೆ ವಾಸ್ತುಗೃಹದಲ್ಲಿ ದೋಷ ಇರ್ತಕ್ಕಂಥವ್ರು ಆಗಿರ್ಬೋದು ಭೂಮಿಗೆ ಸಂಬಂಧ ಆಗಿರ್ಬೋದು ವೈವಾಹಿಕ ಜೀವನದ್ದಾಗಿರ್ಬೋದು ಮದುವೆ ಆಗಬೇಕು ಎಂಬತಕ್ಕಂಥದ್ದು ಆಗಿರ್ಬೋದು ಎಂಥದ್ದೇ ಸಂಕಷ್ಟಗಳಿರಲಿ ಎಂಥದ್ದೇ ಸಮಸ್ಯೆಗಳಿರ್ಲಿ ಎಲ್ಲದಕ್ಕೂ ಕೂಡ ಸೂಕ್ತವಾಗಿರ್ತಕ್ಕಂಥ ಪರಿಹಾರವನ್ನ ಗುರು ರಾಯರು ಹೊನ್ನವ ಮಂತ್ರಾಲಯದಲ್ಲಿ ಕೂತು ಬೇಡಿ ಬರ್ತಾ ಇರತಕ್ಕಂತ ಎಲ್ಲಾ ಭಕ್ತರುಗೂ ಕೂಡ ಹರಸಿ ಹಾರೈಸ್ತಾ ಇದ್ದಾರೆ

ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ವ್ರತಾಯ ಚ ಭಜತಾಂ ಕಲ್ಪ ವೃಕ್ಷಾಯ ನಮತಾಂ ಕಾಮದೇನವೇ ಜಗತ ಪಿತರಂ ಒಂದೇ ಪಾರ್ವತಿ ಪರಮೇಶ್ವರ ನನ್ನ ಗುರುಸ್ಥಾನದಲ್ಲಿರ್ತಕ್ಕಂಥ ನನ್ನ ತಂದೆಯವರಾಗಿರ್ತಕ್ಕಂಥ ಡಾಕ್ಟರ್ ಮಹರ್ಷಿ ಆನಂದ್ ಗುರುಜಿಯವರ ಪಾದರವೇಂದಿಗಳಿಗೆ ನಮಸ್ಕರಿಸ್ತಾ ನನ್ನ ಮಾತೃಶ್ರಿಯವರನ್ನು ಕೂಡ ಪ್ರಾರ್ಥನೆಯನ್ನು ಮಾಡ್ತಾ ಈ ಒಂದು ಸುದಿನ ನನ್ನ ಪೂರ್ವ ಜನ್ಮದ ಸುಕೃತ ಅಂತಾನೆ ಹೇಳ್ಬೋದು ಮಂತ್ರಾಲಯ ಗುರು ರಾಘವೇಂದ್ರ ಸ್ವಾಮಿಗಳನ್ನ ದರ್ಶನ ಮಾಡಿದ್ರೆ ಎಷ್ಟು ತೃಪ್ತಿ ಸಿಗತ್ತೋ ಅಷ್ಟೇ ಒಂದು ತೃಪ್ತಿ ಹೊನ್ನವ ಮಂತ್ರಾಲಯಕ್ಕೆ ಬಂದು ಇಲ್ಲಿ ಗುರುರಾಯರ ಪ್ರಾರ್ಥನೆಯನ್ನ ಮಾಡಿದ್ರೆ ನಮ್ಗ ಒಂದು ಮನಸ್ಸಿಗೆ ಆಗ್ತಕ್ಕಂಥ ನೆಮ್ಮದಿ ನಮಗೆ ಬಹಳ ದೊಡ್ಡ ಮಟ್ಟದಲ್ಲಿದೆ ಅಂತಾನೆ ಹೇಳ್ಬೋದು ಹೊನ್ನವ ಮಂತ್ರಾಲಯ ಭಗವಂತನ ಈ ಒಂದು ಕ್ಷೇತ್ರದ ಮಹಿಮೆ ಬಗ್ಗೆ ಈಗಾಗಲೇ ಸಾಕಷ್ಟು ಜನ ಇದ್ರ ಬಗ್ಗೆ ವಿಚಾರಗಳನ್ನ ವ್ಯಕ್ತಪಡಿಸಿದ್ದಾರೆ ಇಲ್ಲಿ ಗುರುರಾಯರನ್ನ ಪ್ರಾರ್ಥನೆಯನ್ನು ಮಾಡಿ ಪೂರ್ಣ ಫಲವನ್ನ ಸಮರ್ಪಣೆಯನ್ನ ಮಾಡತಕ್ಕಂಥದ್ದಾಗ್ಲಿ ತೆಂಗಿನಕಾಯಲ್ಲಿ ಒಂದು ಸಂಕಲ್ಪವನ್ನ ಮಾಡಿಕೊಂಡು ಗುರುರಾಯರನ್ನ ಪ್ರಾರ್ಥನೆಯನ್ನ ಮಾಡಿ ಇಪ್ಪತ್ತೊಂದು ವಾರದ ಅನುಷ್ಠಾನವನ್ನ ಯಾರು ಕಟ್ಟುನಿಟ್ಟಾಗಿ ಅದನ್ನ ಆಚರಣೆಯನ್ನ ಅನುಸರಿಸ್ತಾರೋ ಅವರಿಗೆ ಶೀಘ್ರಾತಿ ಶೀಘ್ರವಾಗಿ ಬೇಡುವ ಎಲ್ಲಾ ಫಲಗಳನ್ನು ಕೂಡ ಗುರು ರಾಯರು ದಯಪಾಲಿಸ್ತಾರ ಮಕ್ಕಳಾಗದೇ ಮತ್ತೆ ವಾಸ್ತುಗೃಹದಲ್ಲಿ ದೋಷ ಇರ್ತಕ್ಕಂಥವ್ರು ಭೂಮಿಗೆ ಸಂಬಂಧ ವೈವಾಹಿಕ ಜೀವನದಾಗಿರ್ಬೋದು ಮದುವೆ ಆಗಬೇಕು ಎಂಬತಕ್ಕಂಥದ್ದಾಗಿರ್ಬೋದು ಎಂಥದ್ದೇ ಸಂಕಷ್ಟಗಳಿರಲಿ ಎಂತದ್ದೇ ಸಮಸ್ಯೆಗಳಿರಲಿ ಎಲ್ಲದಕ್ಕೂ ಕೂಡ ಸೂಕ್ತವಾಗಿರ್ತಕ್ಕಂಥ ಪರಿಹಾರವನ್ನ ಗುರು ರಾಯರು ಹೊನ್ನವ ಮಂತ್ರಾಲಯದಲ್ಲಿ ಕೂತು ಬೇಡಿ ಬರ್ತಾ ಇರತಕ್ಕಂಥ ಎಲ್ಲ ಭಕ್ತರಿಗೂ ಕೂಡ ಹರಸಿ ಹಾರೈಸ್ತಾ ಇದ್ದಾರೆ ಅವರ ಸಂಕಷ್ಟಗಳನ್ನ ದೂರ ಮಾಡ್ತಾ ಇದ್ದಾರೆ ನನಗೆ ಬಹಳ ದಿನಗಳಿಂದ ಒಂದು ಆಸೆ ಇಲ್ಲಿರ್ತಕ್ಕಂಥ ಹೊನ್ನವ ಮಂತ್ರಾಲಯದಲ್ಲಿರ್ತಕ್ಕಂಥ ಗುರು ರಾಯರ ದರ್ಶನವನ್ನ ಮಾಡಬೇಕು ಒಂದು ದಿವಸನಾದ್ರೂ ಭಗವಂತನ ಸೇವೆಯನ್ನು ಮಾಡ್ಬೇಕು ಅಂತ ಹೇಳಿ ಬಟ್ ಆದ್ರೆ ಇವತ್ತು ನನಗದಕ್ಕೆ ಕಾಲ ಕೂಡ ಬಂದಿರ್ತಕ್ಕಂಥದ್ದಿದೆ ಇದು ನಿಜಕ್ಕೂ ನನ್ನ ಪೂರ್ವ ಜನ್ಮದ ಸುಕೃತ ಅಂತಾನೆ ಹೇಳ್ಬೋದು ಬಹಳಷ್ಟು ಸತಿ ಇತ್ತೀಚೆಗೆ ಸಾಮಾಜಿಕ ಜಾಲತಾಣ ಆಗಿರ್ಬೋದು ಮಾಧ್ಯಮ ಆಗಿರ್ಬೋದು ಬಹಳ ದೊಡ್ಡ ಮಟ್ಟದಲ್ಲಿ ಬೆಳೆದಿರುವ ಕಾರಣದಿಂದ ಎಲ್ಲಾ ಕಡೆ ವಿಚಾರ ಕೇಳ್ತಾ ಇದೆ ಬಟ್ ಆದ್ರೆ ಇಲ್ಲಿ ಬರ್ಲಿಕ್ಕಾಗ್ಲಿಲ್ಲ ಏನೇ ಆಗ್ಲಿ ರಾಯರ ಅನುಗ್ರಹ ಇದ್ರೆ ಮಾತ್ರನೇ ನಾವು ಭಗವಂತನ ದರ್ಶನ ಮಾಡ್ಲಿಕ್ಕೆ ಸಾಧ್ಯ ಅವರ ಇಚ್ಛೆ ಅವರು ನಮ್ಮನ್ನ ಕರ್ಸ್ಕೊಬೇಕು ಅಂತ ಏನಾದ್ರು ಇದ್ರೆ ಅವ್ರು ನಮ್ಮನ್ನ ಕರ್ಸ್ಕೊಂತಾರೆ ಇಲ್ಲ ಅಂತಂದ್ರೆ ನಾವು ಶತಪ್ರಯತ್ನ ಪಟ್ರು ಕೂಡ ಆ ಜಾಗಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ ನಮ್ತಿರೋ ಬಿಡ್ತಿರೋ ಮೂರು ದಿವಸದ ಈ ರಾಯರ ಆರಾಧನೆ ಏನಿದೆ ಪ್ರಾರಂಭದ ಎರಡು ದಿನಗಳು ಕೂಡ ಹೊರಡ್ಬೇಕು ಅಂತ ಕಾದು ಕುಳಿತಿದ್ದೆ ಆದ್ರೆ ಕಾರಣಾಂತರಗಳಿಂದ ನಾನು ಹೊರಟಿರ್ಲಿಲ್ಲ ಆದ್ರೆ ಇವತ್ತು ಮೂರನೇ ದಿನದ ಈ ಒಂದು ಆರಾಧನಾ ಸಮಯದಲ್ಲಿ ನನಗೆ ಗುರು ರಾಯರು ದರ್ಶನ ಕೊಡ್ತಾ ಇರ್ತಕ್ಕಂಥದ್ದು ಇದು ನನ್ನ ಪೂರ್ವ ಜನ್ಮದ ಸುಕೃತ ಅಂತಾನೆ ಹೇಳ್ಬೋದು ಗುರು ರಾಯರನ್ನ ನೆನೀತಾ ಇದ್ರೆ ಹಾಗೇ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ ಯಾಕೆ ಅಂತಂದ್ರೆ ಎಂಥದ್ದೇ ಸಮಸ್ಯೆಯನ್ನ ಹೊತ್ತು ಬಂದ್ರು ಕೂಡ ತಾಯಿಯ ಸ್ಥಾನದಲ್ಲಿ ಕೂತು ಗುರು ರಾಯರನ್ನು ಪ್ರತಿಯೊಬ್ಬರನ್ನು ಕೂಡ ಬಾಚಿ ತಬ್ಬಿಕೊಂಡು ಅವರನ್ನ ಭಾವನಾತ್ಮಕವಾಗಿ ಸ್ಪಂದಿಸ್ತಕ್ಕಂಥ ಏಕೈಕ ಮನೋಭಾವ ಅಂತಂದ್ರೆ ಅದು ಗುರು ರಾಘವೇಂದ್ರ ಸ್ವಾಮಿ ಹಾಗಾಗಿ ಗುರು ರಾಘವೇಂದ್ರ ಸ್ವಾಮಿಗಳ ದರ್ಶನವನ್ನು ಪಡಿತಾ ಇರ್ತಕ್ಕಂಥ ಇವತ್ತಿನ ನನ್ನ ಈ ಕ್ಷಣವೇ ನನ್ನ ಪೂರ್ವ ಜನ್ಮದ ಸುಕೃತ ಅಂತಾನೆ ಹೇಳ್ಬೋದು ಒಳ್ಳೇದಾಗ್ಲಿ ಶುಭವಾಗ್ಲಿ ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಣೆಯನ್ನು ಮಾಡ್ತಾ ಇರ್ತಕ್ಕಂಥ ಸಮಸ್ತ ವೀಕ್ಷಕ ಪ್ರಭುಗಳು ತಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಗುರು ರಾಯರ ಅನುಗ್ರಹ ಸದಾಕಾಲ ತಮ್ಮೆಲ್ರಿಗೂ ಕೂಡ ಸಿಗ್ಲಿ ಅಂತ ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ತಾ ಮತ್ತೊಮ್ಮೆ ಮಗದೊಮ್ಮೆ ತಿಳಿಸ್ತಾ ಇದ್ದೇನೆ ಒಮ್ಮೆ ಹೊನ್ನವ ಮಂತ್ರಾಲಯದ ಗುರು ರಾಘವೇಂದ್ರ ಸ್ವಾಮಿಗಳ ದರ್ಶನವನ್ನು ಪಡೆದುಕೊಳ್ಳಿ ಇಲ್ಲಿ ನಿಮ್ಮದ್ ಏನೇ ಸಂಕಷ್ಟ ಇರಲಿ ಇಪ್ಪತ್ತೊಂದು ವಾರದ ಆ ಒಂದು ಪೂರ್ಣ ಫಲದ ಸಂಕಲ್ಪದ ಸೇವೆಯನ್ನ ಸಲ್ಲಿಸಿದ್ದೆ ಆದ್ರೆ ನಿಮ್ಮ ಇಷ್ಟಾರ್ಥಗಳೆಲ್ಲವೂ ಕೂಡ ಕಾರ್ಸಿದ್ದೇ ಆಗುತ್ತೆ ರಾಯರು ಈ ಮೂರ್ ದಿನ ಮಾತ್ರ ಅಲ್ಲ ವರ್ಷದ ಮುನ್ನೂರ ಅರವತ್ತೈದು ದಿನನೂ ಕೂಡ ಭಕ್ತರಿಗೋಸ್ಕರ ಸದಾಕಾಲ ಅವರ ಜೀವನವನ್ನೇ ಮುಡಿಪಾಗಿಟ್ಟಿರ್ತಕ್ಕಂಥವ್ರು ಗುರುರಾಯರು ರಾಯರು ನೀವ್ ಯಾವಾಗ್ ಬಂದ್ರು ಕೂಡ ಗುರುರಾಯರು ರಾಯರು ಕಂಡುಬಿಟ್ಟು ನೋಡ್ತಾನೆ ಇರ್ತಾರೆ ಆದ್ರೆ ನಮಗದು ಅನುಭವಕ್ಕೆ ಬರೋದಿಲ್ಲ ಆದ್ರೆ ಈ ಒಂದು ಮೂರು ದಿವಸದ ಆರಾಧನಾ ಸಮಯ ಏನಿದೆ ಆಗ ನಾವು ಪ್ರತ್ಯಕ್ಷವಾಗಿ ರಾಯರನ್ನ ಅನುಭವಿಸ್ಬೋದು ಗುರು ಕೂತಿದ್ದಾರೇನೋ ನಮ್ಮನ್ನ ಬಾಚಿ ತಪ್ಪೊಳ್ತಾ ಇದ್ದರೇನೋ ನಮ್ಮನ್ನ ಕರಿತಾ ಇದ್ದಾರೇನೋ ಅಕ್ಕನೆಯಿಂದ ಕರಿತಾ ಇದರೇನೋ ಎಂಬತಕ್ಕಂಥ ಒಂದು ಭಾವನೆ ನಮಗಾಗುತ್ತೆ ಹಾಗಾಗಿ ನಾನು ಒಂದು ಕ್ಷಣ ಈ ಒಂದು ಒನ್ನವರ ಮಂತ್ರಾಲಯದ ಒಂದು ಮಠಕ್ಕೆ ಪಾದಾರ್ಪಣೆಯನ್ನು ಮಾಡಿದ ತಕ್ಷಣ ಈ ಜಾಗಕ್ಕೆ ಬಂದಿದ ತಕ್ಷಣ ನನಗ ಒಂದು ಫೀಲ್ ಆಯ್ತು ನನಗ ಒಂದು ಅನುಭವ ಆಯ್ತು ಒಂದು ಸಂತೋಷ ಆಯ್ತು ಇಲ್ಲ ಇಲ್ಲಿರ್ತಕ್ಕಂಥ ಒಂದು ವೈಬ್ರೇಷನ್ಸ್ ಇದೆ ಗೊತ್ತಾ ನಿಜಕ್ಕೂ ಬಹಳ ಚೆನ್ನಾಗಿದೆ ಗುರು ರಾಯರು ಪ್ರತಿಯೊಬ್ಬರನ್ನು ಕೂಡ ಬಹಳ ಪ್ರೀತಿಯಿಂದ ಪತ್ತ ತಗೊಳ್ಬೇಕು ಎಂಬತಕ್ಕಂಥ ಒಂದು ಆಸೆ ಇದೆ ರಾಯರನ್ನ ನೋಡಿದ್ರೆ ಅಷ್ಟೇ ಸಂತೋಷ ಆಗುತ್ತೆ ಸಮಾಧಾನ ಆಗುತ್ತೆ ನಾನು ಹೇಳೋದಿಷ್ಟೇ ನಮ್ಮಿ ಕಾರ್ಯಕ್ರಮದ ಸಮಸ್ತ ವೀಕ್ಷಕ ಪ್ರಗಳು ತಾವೆಲ್ಲರೂ ಕೂಡ ನಾನು ಹೇಳೋದು ತಾವು ಕೇಳೋದು ಅದು ಬೇರೆ ಅದು ಬರೀ ನೋಡ್ತಕ್ಕಂಥದ್ದು ಕೇಳ್ತಕ್ಕಂಥದ್ದು ಆಗುತ್ತೆ ಆದ್ರೆ ಅನುಭವ ಬೇಕಲ್ವಾ ಅದಕ್ಕೋಸ್ಕರ ತಾವಿಲ್ಲಿ ಬಂದು ಒಮ್ಮೆ ರಾಯರನ್ನ ತಾವು ತಾವು ತಾಯಿ ಸ್ವರೂಪದಲ್ಲಿ ರಾಯರನ್ನ ನೆನೆದು ಪ್ರಾರ್ಥನೆಯನ್ನ ಮಾಡಿದ್ದೆ ಆದ್ರೆ ಖಂಡಿತ ನಿಮ್ಗ ಅದ್ರ ಅನುಭವ ಆಗತ್ತೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ಚ ಭಜತಾಂ ಕಲ್ಪವೃಕ್ಷಾಯ ವೃಕ್ಷಾಯ ನಮತಾಂ ಕಾಮದೇನ್ವೆ ಆ ಗೋಮಾತೆ ಹೇಗೆ ನಾವು ಹುಟ್ಟಿನಿಂದ ಸಾವಿನವರೆಗೂ ಎಲ್ಲಾ ಕಡೆನೂ ಕೂಡ ಹರಿಸಿ ಹಾರೈಸ್ತಾ ಇರ್ತಾಳೋ ಆ ಕಾಮಧೇನು ರೂಪದಲ್ಲಿ ಕೂಡ ರಾಯರು ನಾವು ಹಾಕ್ತಕ್ಕಂಥ ಪ್ರತಿಯೊಂದು ಹೆಜ್ಜೆಲ್ಲೂ ಕೂಡ ತಪ್ಪು ಒಪ್ಪು ಸರಿ ಎಲ್ಲವನ್ನೂ ಕೂಡ ಅನುಸರಿಸಿ ನಮಗೊಂದು ಅನುಗ್ರಹವನ್ನ ಕರುಣಿಸಿ ಧರ್ಮದ ಮಾರ್ಗದಲ್ಲಿ ಸತ್ಯದ ಮಾರ್ಗದಲ್ಲಿ ಕಂಡೊಯ್ಯಲಿಕ್ಕೆ ಗುರು ರಾಯರ ಅನುಗ್ರಹ ಬಹಳ ದೊಡ್ಡ ಮಟ್ಟದಲ್ಲಿ ಅವಶ್ಯಕತೆ ಇದೆ ಅದಕ್ಕೆ ಗುರು ರಾಯರು ನಮ್ಮೆಲ್ಲರನ್ನೂ ಕೂಡ ಕರ್ಕೊಂಡು ಹೋಗ್ತಕ್ಕಂಥ ಕೆಲಸ ಇರುತ್ತೆ ಹಾಗಾಗಿ ಒಮ್ಮೆ ಬನ್ನಿ ಗುರು ರಾಯರ ದರ್ಶನವನ್ನು ಪಡ್ಕೊಳ್ಳಿ ಒಳ್ಳೆದಾಗ್ಲಿ ಶುಭವಾಗಲಿ ಗುರು ರಾಯರ ಒಂದು ಕಣ್ಣು ಬಿಟ್ಟಿರ್ತಕ್ಕಂಥ ದಿನ ಅಂತ ತಾವು ಹೇಳಿದ್ರಿ ಅದಕ್ಕಿನ್ನ ಮುಂಚೆನೂ ಕೂಡ ಇವರೊಂದು ಪ್ರಶ್ನೆಯನ್ನ ಕೇಳಿದ್ರು ಗುರು ರಾಯರನ್ನ ಅವರು ಪ್ರತಿ ಕ್ಷಣವೂ ಕೂಡ ನಮ್ಮನ್ನ ಕಣ್ತರೆದು ತರದು ನೋಡ್ತಾನೆ ಇರ್ತಾರೆ ಆದ್ರೆ ಅದರ ಅನುಭವ ಯಾವಾಗ ಆಗುತ್ತೆ ಅಂತಂದ್ರೆ ಮನುಷ್ಯ ಏನ್ ಮಾಡ್ಬಿಡ್ತಾನೆ ದೇವರ ಮುಂದೆ ಬಂದಿದ ತಕ್ಷಣ ಎಲ್ಲರೂ ಏನ್ ಮಾಡ್ತೀರಿ ಭಕ್ತಿಯಿಂದ ಕಣ್ಣು ಮುತ್ಕೊಂಡು ಕೈ ಮನ್ನ ಮುಟ್ಕೊಂಡ್ಬಿಡ್ತೀರಿ ಅದು ಮಾಡಬಾರ್ದು ಭಗವಂತನನ್ನ ನೋಡ್ಲಿಕ್ಕೆ ನಾವು ಅಷ್ಟೆಲ್ಲಾ ಕಷ್ಟಪಟ್ಟು ಬಂದ್ಬಿಟ್ಟು ಭಗವಂತನ ಮುಂದೆ ಕಣ್ಮುಚ್ಕೊಂಡು ಕೈ ಹಿಂಗೆ ಕಟ್ಕೊಂಡು ಪ್ರಾರ್ಥನೆ ಮಾಡಿದ್ರೆ ಏನ್ ಮತ್ ಲಾಭ ಗುರು ಅಲ್ಲಿ ಕೂತಿದ್ದಾರೆ ಅವ್ರನ್ನ ನೋಡಕ್ ನಾವು ಅಷ್ಟು ದೂರದಿಂದ ಬಂದಿದ್ದೇವೆ ಅವರನ್ನ ಭಕ್ತಿ ಪ್ರಧಾನವಾಗಿ ಕಣ್ತೆಗೆದು ತೆಗೆದು ನೋಡಿದಾಗ ಭಗವಂತ ಕಣ್ತೆಗೆದು ತೆಗೆದು ನೋಡ್ತಾ ಇರತಕ್ಕಂಥದನ್ನ ನಾವು ಹಾಗೆ ಗಮನಿಸಬಹುದು ಬೃಂದಾವನದಲ್ಲಿ ಹಾಗಾಗಿ ಎಷ್ಟೋ ಜನ ತಪ್ಪಿನ ಕೆಲಸವನ್ನ ಮಾಡ್ತೀರಿ ಸಮಸ್ಯೆಗಳು ಸಾಕಷ್ಟು ಇರಲಿ ಜೀವನದ ಜಂಜಾಟಗಳು ಸಾಕಷ್ಟು ಇರಲಿ ಒಂದು ಪರಿಹಾರಕ್ಕಾಗಿ ನಾವು ಬಂದಿದ್ದೇವೆ ಅಂತಂದ್ರೆ ನಮ್ಮ ಗಮನ ಶ್ರದ್ಧೆ ಸಂಪೂರ್ಣವಾಗಿ ಬೃಂದಾವನದ ಮೇಲೆ ರಾಯರನ್ನ ದರ್ಶನವನ್ನ ಮಾಡ್ತಾ ಇದ್ರೆ ಆ ರಾಯರು ನಮ್ಮನ್ನ ಕಣ್ತೆರೆದು ನೋಡೋದನ್ನ ನಾವು ಗಮನಿಸ್ಬೋದು ಒಳ್ಳೆದಾಗ್ಲಿ ಶುಭವಾಸ